ಓ ಹೌದಾ sir, thank you thank you so much sir. ನಾಳೆಯಿಂದನೇ ಬಂದು ಕೆಲಸಕ್ಕೆ ಜಾಯ್ನ್ ಆಗ್ಬಿಡ್ತೀನಿ. Okay sir, okay okay. ಏ ಇವಳೇ, ನನಗೆ ಹುಚ್ಚಾಸ್ಪತ್ರೆ ಕೆಲಸ ಸಿಕ್ಕಿದೆ ಕಣೆ, ನಾಳೆಯಿಂದನೇ ಕೆಲ್ಸಕ್ಕೆ ಹೋಗ್ತೀನಿ.
ಹುಚ್ಚ ಆಸ್ಪತ್ರೆ ಕೆಲಸ ಮಾಡಕ್ ನಿನಗೇನ್ರಿ ಅನುಭವ ಐತದು?
ನಿನ್ ಜೊತೆ ಹತ್ತು ವರ್ಷದಿಂದ ಸಂಸಾರನೇ ಮಾಡಿದ್ದೀನಂತೆ, ಆ ಅನುಭವನೇ ಸಾಕಲ್ವಾ?
ರೀ, ಮದ್ವೆಗೂ ಮೊದ್ಲು ನೀವು ನನ್ನ ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ಇವಾಗ ನೋಡ್ರಿ, ನನ್ ಕಂಡ್ರೆ ಒಂದ್ ಸ್ವಲ್ಪನೂ ಪ್ರೀತಿ ಇಲ್ಲ ನಿಮ್ಗೆ.
ನನಗೇನೆ ಗೊತ್ತಿತ್ತು ನಾನು ನಿನ್ನನ್ನೇ ಮದುವೆ ಆಯ್ತೀನಿ ಅಂತ. ಏನೇ ನಿನ್ನ ಫ್ರೆಂಡು ಒಂದು ವಾರದಿಂದ ಡಿಪ್ರೆಷನ್ಗೆ ಹೋಗಿದ್ದಾಳಂತೆ, ಅವನ ಗಂಡ ಹೇಳ್ದ.
ಅಯ್ಯೋ ಬಿಡ್ರಿ, ಅವಳ ಹತ್ರ ದುಡ್ಡು ಐತೆ, ಅವಳು ಎಲ್ಲಿಗೆ ಬೇಕಾದ್ರೂ ಒಯ್ತಾಳೆ. ನೀನಂತೂ ಎಲ್ಲೂ ಕರ್ಕೊಂಡೋಗಲ್ಲ ನನ್ನ. ರೀ, ಗಂಡಂಗೆ ಹೆಂಡ್ತಿ ಚೆನ್ನಾಗ್ ಕಾಣ್ಬೇಕು ಅಂದ್ರೆ ಏನ್ರಿ ಮಾಡ್ಬೇಕು?
ಒಂದ್ ಕ್ವಾರ್ಟರ್ ಎಣ್ಣೆ ಕೊಡಿಸ್ಬೇಕು.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಹಲೋ ಮೇಡಮ್, ನಮಸ್ತೆ.
ಹಾಂ ನಮಸ್ತೆ, ಹೇಳಿ, ಏನಾಗಬೇಕಾಗಿತ್ತು?
ಮೇಡಮ್, ನಿಮ್ಮ ಬ್ಯಾಂಕಲ್ಲಿ ನಾನು ಲೋನ್ ತಗೋಬೇಕಾಗಿತ್ತು ಮೇಡಮ್.
ಓ, ಲೋನ್ ಬೇಕಾಗಿತ್ತಾ? ಬ್ಯಾಂಕಲ್ಲಿ ಖಾತೆ ಇದೆಯಾ ನಿಮ್ಮದು?
ಹಾಂ, ಖಾತೆನಾ? ಖಾತೆ ಇಲ್ಲ ಮೇಡಮ್, ನಾಳೆ ಬಂದು ಮಾಡಿಸ್ತೀನಿ.
ರೀ, ಸ್ಕೂಟ್ರಲ್ಲಿ ಒಡ್ಡಾಡಿ ಒಡ್ಡಾಡಿ ಬೇಜಾರಾಯ್ತದೆ ಕಣ್ರಿ, ಅದಕ್ಕೆ ಒಂದು ಸ್ವಿಫ್ಟ್ ಕಾರ್ ತಗೊಳ್ಳೋಣ.
ಸ್ವಿಫ್ಟ್ ಕಾರಾ? ಸ್ವಿಫ್ಟ್ಗೆ ಸ್ವೆಲ್ಲಿಂಗ್ ಹೇಳು, ಆಯಿತು ತಗೊಳ್ಳೋಣ.
ಹಂಗಾರೆ ಬಿ ಎಮ್ ಡಬ್ಲ್ಯೂ ತಗೊಳ್ಳೋಣ.
ಸ್ನೇಹಿತರೆ, ಹೆಂಡತಿ ಹತ್ರ ಯಾವತ್ತೂ ಸಾಲ ಇಸ್ಕೊಳಕ್ ಹೋಗ್ಬೇಡಿ ಕಣ್ರಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಹೆಂಡತಿ ಹತ್ರ ನಾನು ಎರಡು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ದೆ, ಮೂರು ಸಲ ವಾಪಸ್ ಕೊಟ್ಟಿದ್ದೀನಿ. ಆದ್ರೆ ಈಗ ಇನ್ನೂ
ಇನ್ನೂ ಎರಡೂವರೆ ಸಾವಿರ ಕೊಡ್ಬೇಕನ್ರಿ.
ಚಿನ್ನಿ, ಡಾಕ್ಟರ್ಗಳ ರಿಸರ್ಚ್ ಪ್ರಕಾರ ಒಬ್ಬ ವ್ಯಕ್ತಿಗೆ ಮಿದುಳು ಇಲ್ಲ ಅಂದರೆ ಅವನು ಆರು ನಿಮಿಷದ ಮೇಲೆ ಬದುಕೇ ಇರಲ್ವಂತೆ ಕಣೆ.
ಹಂಗಾರೆ ಮಿರಾಕಲ್ಲೇ ನಡ್ದೈತಲ್ರಿ.
ಹೌದಾ, ಹೆಂಗೆ?
ನೀವಿನ್ನೂ ಬದುಕೇ ಇದ್ದೀರಲ್ಲ.
ಚಿನ್ನಿ, ಇವತ್ತು ಕೆಲ್ಸಕ್ಕೆ ರಜಾ ಐತೆ, ಎಣ್ಣೆ ಹೊಡ್ಕೊ ಬಂದ್ಬಿಡ್ತೀನಿ ಕಣೆ.
ಎಣ್ಣೆ ಹೊಡಿಬೇಡಿ ನೀವು.
ಯಾಕೆ ನಾ ಎಣ್ಣೆ ಕುಡಿತೀನಿ ಅಂದರೆ ಬೇಡ ಅಂತೀಯಲ್ಲ?
ಯಾಕೆ ಅಂದ್ರೆ ಕುಡಿಯೋಕ್ಕೂ ಮೊದಲೇ ಇಲಿ ಇದ್ದಂಗೆ ಇರ್ತೀಯ, ಕುಡ್ದಾದ್ಮೇಲೆ ಹುಲಿ ಆಡ್ದಂಗೆ ಆಡ್ತೀಯ, ಅದಕ್ಕೆ. ರೀ, ಸಂಜೆ ಮನೆಗೆ ಬರ್ಬೇಕಾದ್ರೆ ಹಣ್ಣುಗಳೆಲ್ಲ ತಂದ್ಬಿಡ್ರಿ.
ಎರಡು ಕೆ ಜಿ ಸೇಬು, ದಾಳಿಂಬೆ ಹಣ್ಣು ಎರಡು ಕೆ ಜಿ, ಪುತ್ಲೆ ಹಣ್ಣು ಎರಡು ಕೆ ಜಿ, ಮೂಸಂಬಿ ಹಣ್ಣು ಎರಡು ಕೆ ಜಿ, ಬಾಳೆಹಣ್ಣು ಒಂದು ಕೆ ಜಿ, ಸಪೋಟ ಒಂದು ಕೆ ಜಿ, ದ್ರಾಕ್ಷಿ ಒಂದು ಕೆ ಜಿ, ಹಾಲು ಎರಡು ಲೀಟ್ರು, ದ್ರಾಕ್ಷಿ ಗೋಡಂಬಿ ಒಂದೊಂದು ಕೆ ಜಿ. ಏನಕ್ಕೆ ಇವೆಲ್ಲ? ಏನು ಫಂಕ್ಷನ್ ಮಾಡ್ತಾ ಇದೀಯ ಇವತ್ತು ಮನೇಲಿ?
ಫಂಕ್ಷನು ಇಲ್ಲ, ಏನೂ ಇಲ್ಲ. ನಾಳೆಗೆ ಶಿವರಾತ್ರಿ ಹಬ್ಬ ಅಲ್ವಾ, ಏನಾದ್ರೂ ಸ್ವಲ್ಪ ಹೊಟ್ಟೆ ಹಸಿದ್ರೆ ಸೈಡ್ಸಲ್ಲಿ ತಿನ್ನುವ ಅಂತ. ಆಮೇಲೆ ಮರ್ತ್ ಕೆತ್ಕೊಬಿಟ್ಟಿರಿ ತರುದಾ.
ನೀನೇ ನನ್ನ ನೀನೇ ನನ್ನ ತುಂಬಾ ತುಂಬಾ ಪ್ರೀತಿ ಮಾಡೋದು.
ನಾನೇ ನಿನ್ನ ಪ್ರೀತಿ ಮಾಡೋದು ಅಂತ ಗೊತ್ತು ಕಣ, ಜಾಸ್ತಿ ಡವ್ ಮಾಡಬೇಡ, ದುಡ್ಡು ಕೊಡ್ತಾನೆ ಅಂತ. ಹೋಗಿ ಪಾತ್ರೆ ತೊಳೆಯೋಗು.
ರೀ, ನಿಮಗೆ ಗೊತ್ತಾ, ನಮ್ಮ ಅಪ್ಪನ ಮುಂದೆ ಎಂಥ ಶ್ರೀಮಂತರು ಕೂಡ ಪ್ಲೇಟ್ ಹಿಡ್ಕೊಂಡು ನಿಂತ್ಕೊತಾರೆ.
ಹೌದಾ? ಏನು ಕೆಲಸ ಮಾಡ್ತಾರೆ ನಿಮ್ಮಪ್ಪ?
ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ದಾರೆ ಕಣ್ರಿ. ಏನು ಮಾಡ್ತಾ ಇದ್ದೀರಿ ಇಲ್ಲಿ ಕುತ್ಕೊಂಡು?
ಮನೇಲಿದ್ರೆ ಹೆಂಡ್ತಿ ಕಾಟ, ಹೊರಗಡೆ ಹೋಗೋಣ ಅಂದರೆ ಬಿಸಿಲು ಕಾಟ.
ರೀ, ನಿನ್ನ ಫ್ರೆಂಡ್ ಮದುವೆ ಆಯ್ತಾರ ಹುಡುಗಿ ನೋಡೋಕೆ ಸ್ವಲ್ಪನೂ ಚೆನ್ನಾಗಿಲ್ವಂತೆ, ನೀವಾದರೂ ಹೇಳ್ಬಾರ್ದಾ?
ನಾನು ಹೇಳಲ್ಲ ಕಣೆ ಅವನಿಗೆ.
ಅಯ್ಯೋ ಪಾಪ, ಯಾಕ್ರಿ ಹೇಳಲ್ಲ?
ಯಾಕೆ ಹೇಳಲ್ಲ ಅಂದರೆ ನಾನು ಮದುವೆ ಆಗ್ಬೇಕಾದ್ರೆ ಏನೂ ಹೇಳಲಿಲ್ಲ ಅವನು.
ರೀ, ಬೆಳಗ್ಗೆ ಮಾರ್ಕೆಟಲ್ಲಿ ಹುಡುಗಿ ಸಿಕ್ಕಿದ್ಲಲ್ಲ, ಯಾರ್ರೀ ಅವಳು?
ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಮಾರ್ಕೆಟಲ್ಲಿ ಸಿಕ್ಕಿರೋ ಹುಡುಗಿ ವಿಷಯ ಎಲ್ಲ ಈಗ ಯಾಕೆ, ಏನಂತೀರ?
ನೀವೀಗ ಹುಡುಗಿ ಯಾರು ಅಂತ ಹೇಳಿಲ್ಲ ಅಂದರೆ ಮನೆಯಿಂದ ಆಚೆಗೆ ಹೋಗಲ್ಲ, ಏನಂತೀರಾ? ರೀ, ನನಗೊಂದು ಚಿನ್ನದ ನೆಕ್ಲೆಸ್ ಮಾಡಿಸ್ಕೊಡ್ರಿ.
ಇವಾಗ ಯಾವುದು ದುಡ್ಡಿಲ್ಲ, ದುಡ್ಡಿದಾಗ ಮಾಡಿಸ್ಕೊಡ್ತೀನಿ ಬಿಡೆ.
ಹೋಗ್ರಿ, ಯಾವಾಗ ನೋಡಿದ್ರು ಹಿಂಗೆ ನಿರಾಸೆ ಮಾಡ್ತೀರಾ ನೀವು.
ನಿರಾಸೆಯೇತಕ್ಕೆ ನಿರಾಸೆಯೇತಕ್ಕೆ ಅದೇನೆ ಬಂದರೂ ಅವನ ಕಾಣಿಕೆ. ಆನೆ ಬಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ.
ಇದ್ಯಾಕೆ ಕಾಪಿ ಹಿಡ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಇದೆಯಲ್ಲ?
ಇದನ್ನ ಕುಡಿಯೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಕಣ್ರಿ.
ಅಯ್ಯೋ ದಡ್ಡಿ, ಕೊಡೀಲಿ, ಹಿಂಗೆ ಇಟ್ಕೊಳ್ಳೋದು, ಹಿಂಗೆ ಕುಡಿಯೋದು ಅಷ್ಟೇ.
ಅಯ್ಯೋ ಮಂಗ್ಮುದೇವಿ, ಅದ್ರೊಳಗಡೆ ನೊಣ ಬಿದ್ದೋಗಿತ್ತು, ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಪ್ಪ ದೇವ್ರೇ, ನಂದು ಒಂದೇ ಒಂದು ಆಸೆ ಐತೆ, ನನ್ನ ಹೆಂಡ್ತಿ ನಾನು ಹೇಳೋದು ಮಾತೆಲ್ಲನೂ ಕೇಳ್ಬೇಕು, ಹಂಗೆ ಮಾಡಪ್ಪ.
ನಿಮ್ಮ ಆಸೆಯನ್ನು ಬದಲಾಯಿಸಿ. ನೀವು ಕೇಳಿರುವುದು ಸಾಧ್ಯವೇ ಇಲ್ಲ.